ಲಕ್ಕಿ ಟಿವಿ ಯೂಟ್ಯೂಬ್ ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಭೈರತಿ ರಣಗಲ್ ಶಿವರಾಜ್ಕುಮಾರ್ ನಟನೆಯ ಈ ಸಿನಿಮಾವು ನಿನ್ನೆ
ಬಿಡುಗಡೆ ಆಗಿದೆ. ಮಫ್ತಿ ಸಿನಿಮಾದ ಸೆಕೆಂಡ್ ಹಾಫ್ನಲ್ಲಿ
ಸ್ಕ್ರೀನ್ ಮೇಲೆ ಬರುವ ಪಾತ್ರ ಭೈರತಿ ರಣಗಲ್. ಈ ಪಾತ್ರವನ್ನು ಶಿವರಾಜ್ಕುಮಾರ್ ಅವರು ಕಣ್ಣಿನಲ್ಲೇ ಈ ಪಾತ್ರಕ್ಕೆ ಜೀವ ತುಂಬಿದ್ದರು. ಆದರೆ ಈ ಪಾತ್ರವನ್ನು ಮುಖ್ಯವಾಗಿ ತೆಗೆದುಕೊಂಡು ಸಿನಿಮಾಕ್ಕೆ ಭೈರತಿ ರಣಗಲ್ ಎಂದು ಹೆಸರು ಕೊಟ್ಟು ಅದೇ ಒಂದು ಸಿನಿಮಾ ಮಾಡಿ ಈಗ ಜನರ ಮುಂದೆ ತಂದು ಜನರ ಪ್ರೀತಿಯನ್ನು ಗಳಿಸಿದೆ ಎನ್ನಬಹುದು. ಮಫ್ತಿ ಸಿನಿಮಾ ನಂತರ ನರ್ತನ್ ನಿರ್ದೇಶನದ ಎರಡನೇ ಸಿನಿಮಾ ಇದಾಗಿದೆ. ಭೈರತಿ ರಣಗಲ್ ಸಿನಿಮಾ ಹೇಗಿದೆ ಎಂದರೆ, ಮಫ್ತಿ ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿ ಶ್ರೀ ಮುರಳಿ ಗಣ ಪಾತ್ರದ ಮೂಲಕ ಶಿವರಾಜ್ ಕುಮಾರ್, ಭೈರತಿ ರಣಗಲ್ ಪಾತ್ರದ ಮೂಲಕ ಶಿವರಾಜ್ ಕುಮಾರ್ ಸಾಮ್ರಾಜ್ಯಕ್ಕೆ ಲಗ್ಗೆ ಇಟ್ಟು ಆತನನ್ನು ಸಾಕ್ಷಿ ಸಮೇತ ಅರೆಸ್ಟ್ ಮಾಡಿರುತ್ತಾರೆ. ಅದೇ ಮಫ್ತಿ ಸಿನಿಮಾದ ಕೊನೆಯ ಸಾರಾಂಶವಾಗಿತ್ತು. ಆದರೆ ಜನರಿಗೆ ಒಂದು ಗೊಂದಲ ಮೂಡಿತ್ತು. ಭೈರತಿ ರಣಗಲ್ ಅಷ್ಟೊಂದು ದೊಡ್ಡ ಸಾಮ್ರಾಜ್ಯ ಕಟ್ಟಲು ಹೇಗೆ ಸಾಧ್ಯ? ಅದಕ್ಕೆ ಉತ್ತರ ನೀಡುವ ಉದ್ದೇಶದಿಂದಲೇ ಭೈರತಿ ರಣಗಲ್ ಸಿನಿಮಾ ಮಾಡಲಾಗಿದೆ ಎನ್ನಬಹುದು. ಈ ಸಿನಿಮಾದ ಮೊದಲಾರ್ಧ ಶಿವರಾಜ್ ಕುಮಾರ್ ಕಾನೂನು ಕಾಯುವ ವಕೀಲನಾಗಿ ಆ ಪಾತ್ರಕ್ಕೆ ಜೀವ ತುಂಬಿದ್ದು, ಅಲ್ಲದೆ ಆ ಪಾತ್ರವನ್ನು ಸರಿಯಾಗಿ ಬಳಸಿಕೊಂಡಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳುವ ಗ್ಯಾಂಗ್ಸ್ಟರ್ ಆಗಿ ಶಿವರಾಜ್ ಕುಮಾರ್ ಈ ಪಾತ್ರಕ್ಕೂ ಸರಿಯಾಗಿ ನ್ಯಾಯ ಒದಗಿಸಿದ್ದಾರೆ. ಈ ಸಿನಿಮಾದಲ್ಲಿ ಬರುವ ನಾಯಕಿ ಪಾತ್ರಧಾರಿ ರುಕ್ಮಿಣಿ ವಸಂತ್ ಈ ಸಿನಿಮಾದಲ್ಲಿ ಅಷ್ಟೊಂದು ಸ್ಪೇಸ್ ನೀಡಲಾಗಿಲ್ಲ. ಆದರೆ ಸಿಕ್ಕ ಅವಕಾಶದಲ್ಲಿ ತನ್ನ ಪಾತ್ರಕ್ಕೆ ಸರಿಯಾಗಿ ನ್ಯಾಯ ಒದಗಿಸಿದ್ದಾರೆ. ನಟ ಗೋಪಾಲಕೃಷ್ಣ ದೇಶಪಾಂಡೆ ಸಿಕ್ಕ ಪಾತ್ರವನ್ನು ಚೆನ್ನಾಗಿ ಬಳಸಿಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರವೇ ಭೈರತಿ ರಣಗಲ್. ಮಫ್ತಿಯಲ್ಲಿ ಶಿವರಾಜ್ ಕುಮಾರ್ ಅವರು ಸಿನಿಮಾದಲ್ಲಿ ಸ್ವಲ್ಪ ತಡವಾಗಿ ಕಾಣಿಸಿಕೊಂಡಿದ್ದಾರೆ. ಆದರೆ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರವೇ ಶಿವರಾಜ್ ಕುಮಾರ್ ಆಗಿದ್ದಾರೆ. ನಿರ್ದೇಶಕ ನರ್ತನ್ ಅವರ ಮೊದಲ ಸಿನಿಮಾ ಮಫ್ತಿ. ಅದರಲ್ಲಿ ಅವರು ಜನರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಫ್ತಿ ಸಿನಿಮಾವು ದೊಡ್ಡದಾದ ಹಿಟ್ ಕೂಡ ಕೊಟ್ಟಿತ್ತು. ಈ ಸಿನಿಮಾವು ಮಫ್ತಿ ಛಾಯೆಯಲ್ಲಿಯೇ ಮೂಡಿಬಂದಿದೆ. ಆದರೆ ಈ ಸಿನಿಮಾದಲ್ಲಿ ಒಬ್ಬ ಸಾಮಾನ್ಯ ವಕೀಲನಾಗಿದ್ದ ಭೈರತಿ ಯಾಕೆ ಗ್ಯಾಂಗ್ಸ್ಟರ್ ಆದನು, ಕಾನೂನಿಗೆ ಪಾಠ ಮಾಡುವವನೇ ಕಾನೂನನ್ನು ಕೈಗೆತ್ತಿಕೊಂಡಿದ್ದೇಕೆ ಎಂಬುದನ್ನು ಸಿನಿಮಾ ನೋಡಿದರೆ ಗೊತ್ತಾಗುತ್ತದೆ. ಈ ಸಿನಿಮಾದಲ್ಲಿ ಮೊದಲಿನಿಂದ ಕೊನೆ ತನಕ ಶಿವರಾಜ್ ಕುಮಾರ್ ಅವರ ನಟನೆ ನೋಡುವವರಿಗೆ ಖುಷಿ ನೀಡುತ್ತದೆ. ಸೆಕೆಂಡ್ ಹಾಫಲ್ಲಿ ಒಳ್ಳೆಯ ಡೈಲಾಗ್ಸ್ಗಳು ಕಾಣಸಿಗುತ್ತದೆ. ಇನ್ನೊಂದಿಷ್ಟು ಟ್ವಿಸ್ಟ್ಗಳನ್ನು ನಿರ್ದೇಶಕ ನರ್ತನ್ ಅವರು ಕೊಡಬಹುದಿತ್ತು ಎನಿಸುತ್ತದೆ. ಆದರೆ ಸಿನಿಮಾ ಎಲ್ಲೂ ಬೋರ್ ಅನಿಸುವುದಿಲ್ಲ.
ಕೊಟ್ಟ ದುಡ್ಡಿಗೆ ಯಾವುದೇ ರೀತಿಯ ಮೋಸ ಇಲ್ಲ ಎನ್ನಿಸುತ್ತದೆ. ಛಾಯಾಗ್ರಾಹಕ ನವೀನ್ ಕುಮಾರ್ ಮತ್ತು ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಅವರ ಕೆಲಸಗಳು ಮಫ್ತಿ ಸಿನಿಮಾ ಥರದೇ ಇಲ್ಲೂ ಅವರ ಕೆಲಸಕ್ಕೆ ಅವರು ನ್ಯಾಯ ಒದಗಿಸಿದ್ದಾರೆ. ಸಿನಿಮಾದ ಟೈಟಲ್ ಸಾಂಗ್ ಮತ್ತು ಕಾವಲಿಗ ಸಾಂಗ್ ಇಷ್ಟ ಆಗುತ್ತದೆ. ಒಟ್ಟಾರೆ ಹೇಳಬೇಕೆಂದರೆ ಆ್ಯಕ್ಷನ್ ಸಿನಿಮಾಗಳು ನೋಡುವವರಿಗೆ ಮತ್ತು ಶಿವರಾಜ್ ಕುಮಾರ್ ಅಭಿಮಾನಿಗಳಿಗೆ ಈ ಸಿನಿಮಾವು ಖುಷಿ ನೀಡುತ್ತದೆ.